ಶ್ರೀ ಗುರುಭ್ಯೋ ನಮಃ.
ಹಾ, satyatmateertha ಗುರುಭ್ಯೋ ನಮಃ.
ಶ್ರೀ satyatmateertha ಗುರುಭ್ಯೋ ನಮಃ. ನಮಸ್ಕಾರ, ನನ್ನ ಹೆಸರು ವೈಷ್ಣವಿ ಕುಲಕರ್ಣಿ.
ನಾನು ಕೃತಿ.
ಇವತ್ತು ನಾವು ಆ, ಇಲ್ಲಿ ಕೋಟೆ ಹೈಸ್ಕೂಲ್ ಅಲ್ಲಿ Uttaradimatha ದ ಸ್ವಾಮಿಗಳಾದ ಶ್ರೀ satyatmateertharu ಆ, ರಾಮಾಯಣ ಪ್ರವಚನ ಮಾಡ್ತಾರೆ. ಪ್ರತಿ ವರ್ಷ ನಡೆಯುತ್ತಿಲ್ಲಿ. ನಾನು ಮೊದಲು ಏನು ಹೇಳ್ತೀನಿ ಅಂದರೆ, ಸತ್ಯಾತ್ಮ ತೀರ್ಥರ ಪ್ರವಚನ ಅಂದರೆ ಎಲ್ಲರಿಗೂ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆ, ಒಬ್ರು ಸರಿಯಾಗಿ ಧರ್ಮ ಗೊತ್ತಿರಲ್ಲ, ಅವರು ಏನಾದರೂ ಸ್ವಲ್ಪ ತಿಳ್ಕೋಬೇಕು ಅಂತಿದ್ರೆ ನಮ್ಮ ಸ್ವಾಮಿಗಳ ಪ್ರವಚನದಿಂದ ಎಲ್ಲರೂ ಆ, ಚಲೋ ಇನ್ನೂ ತಿಳ್ಕೊಬೋದು. ಇವತ್ತು ಇವತ್ತಿನ ಪ್ರವಚನದಲ್ಲಿ ಏನು ಹೇಳಿದ್ರಂದ್ರೆ, ಮೇನ್ ನಮ್ಮ ಧರ್ಮ ಏನು, ಹಿಂದೂ ಧರ್ಮ ಏನು, brahmana ಧರ್ಮ ಏನು ಅಂತ ಎಲ್ಲ ತಪಸ್ವಿಗಳ ಆ, ತಪಸ್ವಿಗಳ ಬಗ್ಗೆ ಹೇಳಿದ್ರು, ಎಲ್ಲ ಋಷಿಗಳು ಮುನಿಗಳ ಬಗ್ಗೆ. ಹಾಗೆ ನಮ್ಮ ಧರ್ಮ ಆ, ಉಳಿಸ್ಬೇಕು ನಾವು. ಈಗ ಎಕ್ಸಾಂಪಲ್ ತಗೋಬೇಕಂದ್ರೆ ಆ, ಬೀದರ್ ಮತ್ತು ಧಾರವಾಡ ಆ ಕಡೆ ಎಲ್ಲ ಸಿ ಇ ಟಿ ಎಕ್ಸಾಮ್ ನಡೀತಿತ್ತು. ಅಂದರೆ ಎಲ್ ಈಗ ಕ ನಡೀತಾ ಇದೆ. ಅದರಲ್ಲಿ ಒಬ್ಬ brahmana ಹುಡುಗ ಅವರು ಎಕ್ಸಾಮ್ ಬರಿಬೇಕಾದ್ರೆ ಸಪ್ರೇಟಾಗಿ ಕರೆದು, ನೀನು janivara ಹಾಕ್ಕೊಂಡಿದ್ದಿ ತೆಗಿ, ತೆಗೆದ್ರೇನೆ ನಿಮ್ಗೆ ಎಕ್ಸಾಮಿಗೆ ಬರೆಯೋಕೆ ಬಿಡ್ತೀವಿ ಅಂತ ಹೇಳಿದ್ರಂತೆ. ಆ ಆ ಹುಡುಗ ಫಾರ್ಟಿ ಫೈವ್ ಮಿನಿಟ್ಸ್ ಅವ್ರ ಜೊತೆ ಮಾತಾಡಿದಾನಂತೆ. ಯಾಕೆ ತೆಗಿಬೇಕು, ಯಾಕೆ ಆ, ಇದಕ್ಕೆ ಎಕ್ಸಾಮಿಗೆ ಏನು ಸಂಬಂಧ, janivara ಅದ್ರ ಪಾಡಿಗೆ ಅದು ಶರ್ಟ್ ಒಳಗೆ ಇರ್ತದ, ನಮ್ಮ ಪಾಡಿಗೆ ನಾವು ನಾವು ಕೈಯಿಂದ ಬರಿತೀವಿ, ಸಂಬಂಧ ಏನದ ಅಂತ ಕೇಳಿದ್ರಂತ. ಇಲ್ಲ, ತೆಗಿಲೇಬೇಕು ಅಂತ ಹೇಳಿದ್ರಂತ. ಕಟ್ಟಾದ್ರೂ ಮಾಡು, ತೆಗಿಯಾದ್ರೂ ತೆಗಿ ಅಂತ. ಸರಿ, ರೀಸನ್ ಹೇಳ್ರಿ ಅಂದ್ರೆ ಅವ್ರು ಕೊಟ್ಟಿದ್ದೊಂದು ಹುಚ್ಚು ರೀಸನ್ ಏನಂದ್ರೆ, ಎಕ್ಸಾಮ್ ಬರೀತಿ ಹಿಂಗೆ ತಗೊಂಡು ಕಿ ಕುತ್ತಿಗೆಗೆ ಏನಾದರೂ ಹಾಕ್ಕೊಂಡ್ರೆ ಕಷ್ಟ ಅಂತ. ಯಾರಾಗ ಯಾರಾದ್ರೂ ಆ ಥರ ಮಾಡ್ತಾರ ಅಂತ ಅಂದ್ರೆ ಅದಕ್ಕೆ ಒಂದು ಸೆನ್ಸೇ ಇಲ್ಲ. ಅವ್ರು ಕೊಟ್ಟಿದ್ದ ಕಾಮನ್ ಸೆನ್ಸ್ ಇಲ್ಲ. ಲೈಕ್ ಅವ್ರು ಕೊಟ್ಟಿದ್ದ ರೀಸನ್ಗೆ ಅವ್ರು ಬರೆಯೋ ಎಕ್ಸಾಮಿಗೆ ಜನಿವಾರಕ್ಕೆ ಸಂಬಂಧನೇ ಇಲ್ಲ, ತಗೊಂಡು ಹ್ಯಾಂಗ್ ಮಾಡ್ಕೊಂತಾರಂತ, ಸಂಬಂಧ ಇಲ್ಲ ಅದು. ಫಾರ್ಟಿ ಫೈವ್ ಮಿನಿಟ್ಸ್ ಆ ಹುಡುಗ ಬಿಡ್ರಿ, ಎರಡು ವರ್ಷದ ಕಷ್ಟಪಟ್ಟು, ಅವತ್ತು ಮ್ಯಾಥ್ ಎಕ್ಸಾಮ್ ಇತ್ತಂತ, ಕಷ್ಟಪಟ್ಟು ನಾವು ಓದಿದೀವಿ, ಎರಡು ವರ್ಷದ ಕಷ್ಟ ಆ, ಎಲ್ಲ ಇದಾಗತ್ತೆ ಅಂತ ಹೇಳಿದ್ರು ಬಿಟ್ಟಿಲ್ಲ ಅಂತ. ಬಿಟ್ಟೇ ಇಲ್ಲ. ಕೊನೆಗೂ ಅವ ನಾನು janivara ತೆಗಿಯಲ್ಲ, ನೀವು ಎಕ್ಸಾಮ್ ಬರೆಯಕ್ ಬಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ತೆಗಿಯಲ್ಲ,
ಎಕ್ಸಾಮ್ ಬರೆಯಲ್ಲ ಅಂದ್ರೆ ಬರೆಯಲ್ಲ, ಆದ್ರೆ janivara ತೆಗಿಯಲ್ಲ ಅಂತ ಹೇಳ್ಬಿಟ್ಟು
ಆ ಎಕ್ಸಾಮ್ ಅಟೆಂಡ್ ಮಾಡಿಲ್ಲ. ಹೀಗೆ ಆ, ನಾ.
ಹೀಗೆ ನಡೀತಿದೆ. ಆದ್ರೆ ಇದೇ ನಮ್ಮ ಯುವಕರ ಜವಾಬ್ದಾರಿ. ನಮ್ಮ ಧರ್ಮ ಉಳಿಸ್ಕೊಳ್ಳೋದು ನಮ್ದೇ ಜವಾಬ್ದಾರಿ. ಈ ಶಾಲೆ ಇದುಗಳಿಗೆ ಕುಂಕುಮ ಹಾಕ್ ಹಚ್ಕೊಂಡು ಹೋಗೋದು, ಬಳೆ ಹಾಕೊಳ್ಳೋದು, janivara ಹಾಕೊಳ್ಳೋದು, ಇದೆಲ್ಲ ನಮ್ಮ ಅಧಿಕಾರ. ಅದನ್ನ ನಾವು ಬಿಡಕ್ ಆಗಲ್ಲ. ಇದು
ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರಾದ್ರೂ ಹೇಳಿದ್ರುಂಟ ನಮ್ಮ ಸ್ಕೂಲಲ್ಲಿ ಬೆಳೀತೆ
ಹಾ, ಅದೇ ಕುಂಕುಮ ಹಚ್ಕೊಂಡ್ ಬರ್ಬಾರ್ದು ಅಥವಾ ಬಳೆ ಹಾಕೊಳಕ್
ಹೇಳಿರ್ತಾರೆ.
ಸ್ಕೂಲಲ್ಲಿ ನಮ್ಮ
ಈಗ ಸ್ಕೂಲಲ್ಲೆಲ್ಲ ಆ ತರ ಮಾಡ್ತಾ ಇದಾರೆ, ಕುಂಕುಮ ಹಚ್ಕೋಬಾರ್ದು, ಬಳೆ ಹಾಕೋಬಾರ್ದು ಅಂತ.
ಬಿಡದೆ ಇರೋದು.
ಆ ಅದ್ರಿಂದ ಏನ್ ಪ್ರಾಬ್ಲಮ್ ಆಗತ್ತೆ ಅಂತ ಮೊದಲು ನಾವ್ ಅವ್ರಿಗೆ ಕ್ವಶನ್ ಮಾಡ್ಬೇಕು. ಕುಂಕುಮ ಹಚ್ಕೊಳ್ಳೋದ್ರಿಂದ ಸ್ಕೂಲಿಗೆ ಏನಾದ್ರೂ ಪ್ರಾಬ್ಲಮ್ ಆಗತ್ತಾ? ಬಳೆ ಹಾಕೊಳ್ಳೋದ್ರಿಂದ ಏನಾದ್ರೂ ಪ್ರಾಬ್ಲಮ್ ಆಗತ್ತಾ? ಅಥವಾ ಒಂದ್ ಸರ ಹಾಕೊಂಡ್ ಹೋಗೋದ್ರಿಂದ ಏನಾದ್ರೂ, ಕುಂಕುಮ ಹಚ್ಕೊಂಡ್ ಮೂಗ್ಬಟ್ಟು ಇಟ್ಕೋಬಾರ್ದು, ಕಿವಿ ಓಲೆ ಇಟ್ಕೋಬಾರ್ದು ಅಂತಾರೆ.
ಶಾಲೆಗೆ ಹೋಗೋ ಕಾರಣಕ್ಕೆ ಮತ್ತೆ ಇದೆಲ್ಲ ಮಾಡದೇ ಇರೋಕ್ ಏನು ಸಂಬಂಧ ಇಲ್ಲ.
ವಿಚಿತ್ರ ಅನ್ಸ್ತಾರೆ ನಮ್ಮ ದೇಶದಲ್ಲೇ ಬ- ನಮ್ಮ
ಹಾ, ಹೌದು ಹೌದು.
ಹೌದು, ಅದು ಹಿಂದೂ ದೇಶದಲ್ಲಿ ಈ ತರ ಅಂದ್ರೆ ಬಹಳ ವಿಚಿತ್ರ ಅನ್ಸುತ್ತೆ.
ಅದು ಅದು ಏ- ಯಾವ ಇಂಟೆನ್ಷನ್ ಅವ್ರು ಮಾಡ್ತಾ ಇದ್ದಾರೆ ಅನ್ಸುತ್ತೆ ನಿಮ್ಗೆ?
ಗೊತ್ತಿಲ್ಲ ಅದ್ ಏನ್ ಅವ್ರ ಅವ್ರಿಗ್ ಏನ್ ಬರತ್ತೋ ಗೊತ್ತಿಲ್ಲ.
ಅದರಿಂದ ಏನು ಬರುತ್ತೆ ಅವರಿಗೆ? ಅದು ಯಾವ
ಆದ್ರೆ ಅದನ್ನ ವಿರೋಧ ಮಾಡೋದು ನಮ್ ಧರ್ಮ ಮತ್ತೆ ನಮ್ಮ ಅಧಿಕಾರ ಉಳಿಸ್ಕೊಳ್ಳೋದು.
ನಮ್ಮ ಧರ್ಮನ ವಿರೋಧ ಮಾಡೋದಕ್ಕೆ ಅವ್ರು ಮಾಡ್ತಾರೆ.
ಹಾ,
ಅದು ಅರ್ಥ ಆಯ್ತು.
ನಮ್ಮ ಧರ್ಮನ್ ವಿರೋಧ ಮಾಡಕ್ ಅವ್ರು ಮಾಡ್ತಾ ಇದಾರೆ, ಆದ್ರೆ ನಮ್ ಧರ್ಮನ ಉಳಿಸ್ಕೋಬೇಕು.
ಅವ್ರು ನಮಗಿಲ್ಲ.
ಏನಿಲ್ಲ, ನಮ್ ಇದು ಹಿಂದೂ ದೇಶ ಧರ್ಮದ ದೇಶ ಅಂತ ಎಲ್ಲಾರ್ಗು ಗೊತ್ತಿದೆ. ಈ ಧರ್ಮನ ಅಲ್ಲ, ಅವ್ರ ಏನ್ ಮಾಡ್ತಿದಾರೆ ಅಂದ್ರೆ ಧರ್ಮನ್ ತೆಗ್ದಾಕಕ್ ನೋಡ್ತಿದಾರೆ ಎಷ್ಟೋ ಜನ.
ಅದನ್ನ ನಾವೇ ಉಳಿಸ್ಕೊಳ್ಳಿಲ್ಲ ಅಂದ್ರೆ. ಹೌದು
ನಾವ್ ಉಳಿಸ್ಕೊಂಡಿಲ್ಲ ಅಂದ್ರೆ ನಿಜ ಇದು ನಾವ್ ಉಳಿಸ್ಕೊಂಡಿಲ್ಲ ಅಂದ್ರೆ ಧರ್ಮ ಅನ್ನೋದು ಈಗ ಇರೋದೇ ಇಲ್ಲ.
ಹೌದು, ಅದಕ್ ನಾವೇ ಯುವಕರೇ ಮುಂದೆ ಬರ್ಬೇಕು.
ಮಾಡ್ಲೇಬೇಕು. ಹೇಗ್ ಮಾಡ್ಬೇಕಂದ್ರೆ ಈ ತರ ಒಂದ್ ಚಿಕ್ಕ ಚಿಕ್ಕದ್ ಅಟ್ಲೀಸ್ಟ್ ಒಂದ್ ಎರಡ್ ಬಳೆ, ಹಣಿ ಕುಂಕುಮ, ಉದ್ದ ಕುಂಕುಮ, ಕಿವಿಗೆ ಒಂದ್ ಸ್ವಲ್ ಸಣ್ಣದು ಇಷ್ಟ ಇಲ್ಲ ಅಂದ್ರೂ ಸಣ್ಣದು ಅಟ್ಲೀಸ್ಟ್ ಸ್ಟಡ್ ಟೈಪ್ ಯಾವ್ದಾದ್ರು ಇಟ್ಕೊಳ್ಳೋದು.
ಹೌದು ಹೌದು. ಹಿಂಗೆ ಇದನ್ನೇ ಅವ್ರನ್ನ ಅವ್ರ ಮಾತ್ನ ಒಪ್ಕೊಂಡ್ ಹೋದ್ರೆ ಇದು ಮುಂದೆ ಇನ್ನ ಕೆಟ್ಟದಾಗ್ಬಹುದು. ಅದಕ್ಕೆ ನಾವೇ ನಾವೇ ನಿಧಾನವಾದ ಶಾಂತವಾಗಿ ಅಟ್ಲೀಸ್ಟ್ ಪ್ರತಿಭಟನೆ ಮಾಡ್ಬೇಕು ಇಂಥವೆಲ್ಲ ಇದಕ್ಕೆ.
ಪ್ರತಿಭಟನೆ ಮಾಡ್ಲೇಬೇಕು.
ಸಾಕಲ್ಲಿ.
ಆ ಯುವಕ janivara ತೆಗ್ದು ಆ ಆ ಯುವಕ ಏನಾದ್ರೂ ಸರಿ ನಾನ್ ತೆಗ್ದು ಎಕ್ಸಾಮೇ ಇಂಪಾರ್ಟೆಂಟ್ ಅಂತ ಆತ ಏನಾದ್ರೂ ಮಾಡಿದ್ರೆ ಹಿಂದೂ ಧರ್ಮ ನಿಜ.
ಹೌದು, ಇವಾಗ ಇದು ವಿಷಯ ಇದು ನಡೀತಾ ಇರ್ಲಿಲ್ಲ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.